ಭೀಮಾ ನದಿಯಲ್ಲಿ ಮತ್ತು ವಿಶೇಷವಾಗಿ ಈ ಸಲ ಭೀಮಾ ನದಿಯ ಸೀನಾ ಕಣಿವೆಯಲ್ಲಿ ಇವತ್ತು ಮಳೆಯಾಗಿ ಈ ಒಂದು ಪ್ರವಾಹಕ್ಕೆ ಇವತ್ತೊಂದು ಸಹ ಕಾರಣ ಆಗಿದೆ. ಪ್ರತಿ ಸಲ ನಾವು ಉಜ್ಜಿನಿಯಲ್ಲಿ ನೋಡ್ತಿದ್ವಿ, ಆದರೆ ಉಜ್ಜಿನಿ ಡ್ಯಾಮ್ನಿಂದ ಈ ಬೇಸಿನಲ್ಲಿ ಇವತ್ತೊಂದು ಸಹ ಆಗಿರುವಂಥದ್ದು ಕಡಿಮೆ. ಈ ಸೀನಾ ಬೇಸಿನಿಂದ ಆಗಿದ್ರಿಂದ, ಯಾಕಂದ್ರೆ ಸೀನಾ ಬೇಸಿನ್ ಕೆಪಾಸಿಟಿನೇ 1 ಲಕ್ಷ ಕ್ಯೂಸೆಕ್ಸ್ ಇದೆ. ಅಲ್ಲಿ ಸುಮಾರು 3.5 ಲಕ್ಷ 3 ಲಕ್ಷ ಕ್ಯೂಸೆಕ್ಸ್ ಇದೆ ಅಂತಂದ್ರೆ ಈ ರೀತಿ ಪ್ರವಾಹ ಉಂಟಾಗಿದೆ. ಮತ್ತು ಬಹಳಷ್ಟು ಕಡೆ ನಮ್ಗೆ ಅಲ್ಲಿ ಮಾನಿಟರಿಂಗ್ ಇಲ್ಲ, ಅಂದ್ರೆ ಸಮನ್ವಯ ಮಾಡುವಂಥದ್ದು ಒಂದು ಕಮಿಟಿ ಯಾವ ರೀತಿ ಕೃಷ್ಣಾದಲ್ಲಿದೆ ಅದು ಭೀಮಾದಲ್ಲಿಲ್ಲ. ಉಜ್ಜಿನಿ ಇರ್ಬೋದು ಅಥವಾ ಈಗ ಸೀನಾ ಇರ್ಬೋದು. ಆ ಒಂದು ಕೋರ್ಡಿನೇಷನ್ ಇರ್ಲಾರ್ದಕ್ಕೆ ಸಡನ್ ಆಗಿ ಇವತ್ತು ನೀರು ಬಿಡುವಂಥದ್ದು. ಮತ್ತು ನಾನು ನಿನ್ನೆ ನೋಡ್ತಾ ಇದ್ದೆ, ಹಿಂದೆ ನಮ್ಮಲ್ಲಿ ಒಬ್ಬರು ಪಂಚಪ್ಪ ಕಲಬುರಗಿ ಅಂತ ಜಿಲ್ಲಾ ಪರಿಷತ್ ಮೆಂಬರ್ ಆಗಿದ್ರು, ಭೀಮಾ ಹೋರಾಟ ಅಧ್ಯಕ್ಷ ಆಗಿದ್ರು. ಅವರು 2007ರಲ್ಲೇ KNNLಗೆ, ಕರ್ನಾಟಕ ನೀರಾವರಿ ನಿಗಮ ಲಿಮಿಟೆಡ್ಗೆ ಒಂದು ಮನವಿಯನ್ನು ಕೊಟ್ಟಿದ್ರು. ಸೊ ಅನಧಿಕೃತವಾಗಿ ಒಂದು ದಿವಸ ಇವರು ಬ್ಯಾರೇಜ್ ಕಟ್ಟಿದ್ದಾರೆ. ಅಂದರೆ ಬಚಾವತ್ ತೀರ್ಪಿನಲ್ಲಿ ಮಹಾರಾಷ್ಟ್ರಕ್ಕೆ 300 TMC ನೀರನ್ನು ಬಳಕೆ ಮಾಡ್ಕೋಬಹುದು ಅಂತ ಉಪಯೋಗ ಮಾಡ್ಕೋಬೇಕು. ಅದರಲ್ಲಿ ಇವರಿಗೆ ಸುಮಾರು ಯಾರಿಗೆ ನಮ್ಮ ಮಹಾರಾಷ್ಟ್ರ ಭೀಮಾ ಬೇಸಿನಲ್ಲಿ ಸುಮಾರು 95 TMC ನೀರು. ಆದರೆ ಬಳಕೆ ಮಾಡ್ಕೋಬೇಕಂದ್ರೆ ನೀವು ಹೇಳಿದ್ದಾರೆ. ಆದರೆ ಬಚಾವತ್ನಲ್ಲಿ ಒಂದು ಲೂಪ್ ಹೋಲ್ ಏನಿದೆ ಅಂದ್ರೆ ನೀವು ಸ್ಟೋರೇಜಸ್ ಬಗ್ಗೆ ಅದು ಹೇಳಿದ ತಿಳಿಸ್ತಾರೆ. ಈಗ ಭೀಮಾ ಸೀನಾ ಒಂದು ಲಿಂಕು 17 TMC, ಒಂದು LIS ಒಂದು ಸುಮಾರು 20 TMCಗಿಂತ ಜಾಸ್ತಿ ಇದೆ. ಹೀಗೆ ಸುಮಾರು ಒಂದು 50 TMC. ಇದು ನಾನು ಹೇಳುವಂಥದ್ದಲ್ಲ, KNNLದವರು ಅಲ್ಲಿ ವಿಸಿಟ್ ಮಾಡಿ, ಅದು ಅಸಹಕಾರದ ಮಧ್ಯೆ ಅವತ್ತು ದಿವಸ ಅಲ್ಲಿ ವಿಸಿಟ್ ಮಾಡಿದ್ದಾರೆ. ಆ ವಿಸಿಟ್ ಮಾಡಿ ಅವತ್ತು ದಿವಸ ಅವರು ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಆ ರಿಪೋರ್ಟನ್ನ ಹೇಳ್ತಾ ಇದ್ದೆ ನಾನು. ನಾನು ಸುಮ್ಮನೆ ನನಗೆ ಆದಂಥ ವಿಚಾರಗಳನ್ನ ಹೇಳ್ತಾ ಇಲ್ಲ. ಆ ರಿಪೋರ್ಟ್ನಲ್ಲಿ ಹೇಳ್ತದೆ ಅಧಿಕೃತ ಡ್ಯಾಮ್ಸ್ ಏನಿದಾವೆ ಅನಧಿಕೃತವಾಗಿ ಒಂದು ದಿವಸ ಏನು ಮಾಡ್ಕೊಂಡಿದ್ದಾರೆ ಅಲ್ಲಿ ಆ ಸ್ಟೋರೇಜ್ ಮಾಡ್ಕೊಂಡು ಇವತ್ತು ದಿವಸ ಇವರು ಸಡನ್ ಆಗಿ ಇವತ್ತು ದಿವಸ ನೀರು ಬಿಡೋದ್ರಿಂದ ಈ ಫ್ಲಡ್ಸ್ಗಳಾಗಲಿಕ್ಕೆ ಕಾರಣ ಆಗ್ತದೆ. ಪ್ರಮುಖವಾಗಿ ಮಳೆ ಆಗಿದೆ ಸೀನಾ ಬೇಸಿನಲ್ಲಿ, ಅಷ್ಟು ಹಿಡಿಯುವಂಥದ್ದು ಪ್ರಕೃತಿ ಮುಂದೆ ನಾವು ಯಾರೂ ದೊಡ್ಡವರಲ್ಲ. ಈ ಎಲ್ಲ ಕಾರಣಗಳಿದಾವೆ. ಇದರಿಂದ ಆ ಬರೋದ್ರಿಂದ ಹಳ್ಳಿಗಳು ಮುಳುಗಡೆ ಆಗಿದಾವು. ಇವತ್ತು ಅಪಾರ ಬೆಳೆಗಳ ನಾಶ ಆಗಿದೆ. ನಮ್ಮ ನಿನ್ನೆನೆ ಬರೀ ಲೈನ್ ಎಸ್ಟಿಮೇಟ್ಸ್ ಬಿಜಾಪುರದಲ್ಲಿ ಸುಮಾರು 1.5 ಲಕ್ಷ ಹೆಕ್ಟೇರ್ಸ್ ಲೈನ್ ಎಸ್ಟಿಮೇಟ್. ಅಂದ್ರೆ ಮಳೆ ಭೀಮಾ ಫ್ಲಡ್ಸ್ ಬಿಟ್ಟು ಈ ಕಡೆ ಮಳೆನೂ ಕೂಡ ಆಗಿದಾವೆ. ಭೀಮಾ ನದಿ ಭಾಗನೂ ಕೂಡ ಆಯಿತು. ಉಳಿದ 1.5 ಲಕ್ಷ ಹೆಕ್ಟೇರ್ ಅಷ್ಟು ಸಹ ಅಲ್ಲಿ ತೊಗರಿ, ಆಮೇಲೆ ನಮ್ಮ ವಿಶೇಷವಾಗಿ ಸಲ ಹತ್ತಿ ಬೆಳೆದಿದ್ರು. ಆ ಸಲ ಹತ್ತಿಗೆ ಸ್ವಲ್ಪ ಒಳ್ಳೆ ಬೆಲೆ ಬಂದಿತ್ತು, ತೊಗರಿಗೆ ಇದು ಆಗಿತ್ತು ಅಂತೇಳಿ ಸಲ ಹತ್ತಿ ಬೆಳೆದಿದ್ರು. ಆ ಹತ್ತಿ ಒಂದು ಸಂಪೂರ್ಣವಾಗಿ ಖರ್ಗಾಗಿ ಹೋಗಿದೆ, 100% ಲಾಸ್ ಆಗಿದೆ.
ಹತ್ತಿ, ತೊಗರಿ, ಆಮೇಲೆ ಊದು, ಆಮೇಲೆ ಕಬ್ಬು ಭಾಗಶಃ ಲಕ್ಷ ನುಕ್ಸಾನ್ ಆಗಿದೆ. ಯಾಕಂದ್ರೆ ಈ ಸಿಂದಗಿ ತಾಲೂಕಿನ ವಿಶೇಷವಾಗಿ ಗಾಳಿ ಬಿಸಿಲಿಂದ ಆ ಕಬ್ಬೆಲ್ಲ ಇದಾಗಿದೆ. ಇದೆಲ್ಲಕ್ಕಿಂತ ಮುಂಚೆ ಮುಂದಿನ ನಮ್ಮ ಹಿಂಗಾರಿಯಲ್ಲಿ ಕೂಡ ಭೂಮಿ ತಯಾರು ಮಾಡ್ಕೊಳ್ಳೋಕ್ಕೂ ಕೂಡ ಆಗೋದಿಲ್ಲ, ಯಾಕಂದ್ರೆ ನೀರು ನಿಂತ್ಕೊಂಡ್ಬಿಟ್ಟಿದಾವಲ್ಲೆಲ್ಲ. ಆ ಬೆಳೆನೂ ಕೂಡ ಇವತ್ತು ಸಹ ರೈತರಿಗೆ ಬಹಳ ಕಷ್ಟ ಸಾಧ್ಯ ಅದ. ಇದೆಲ್ಲವನ್ನ ಮತ್ತು ರಸ್ತೆಗಳು ಹಾಳಾಗಿದಾವು ಮತ್ತು ಮನೆಗಳು ಈ ಎಲ್ಲನೂ ಕೂಡ ನಾವು ಕೆಲವೊಂದು ಕಡೆ ವಿಲೇಜ್ ಶಿಫ್ಟಿಂಗು ಕೂಡ ಕೇಳ್ತಾ ಇದ್ದಾರೆ. ನಾನು ಡಿಟೇಲ್ ಆಗಿ ಎಲ್ಲನೂ ಕೂಡ ಅದನ್ನ ಇದು ಮಾಡಿ ನಿನ್ನೆ ವಿಜಯಪುರದಲ್ಲಿ ಕೂಡ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಮತ್ತು ಸಮೀಕ್ಷೆ ಮಾಡಿ ನಾನು ಜಿಲ್ಲಾಧಿಕಾರಿಗಳು, ಸಿಂದಗಿ ಶಾಸಕರು ಅಶೋಕ್ ಮಾನಗುಡಿ ಅವರು, ಇಂಡಿ ಶಾಸಕರಾದಂಥ ನಮ್ಮ ಯಶವಂತರಾವ್ ಪಾಟೀಲರು ಎಲ್ಲರಿಗೂ ಮಾಡಿದ್ರು. ಮತ್ತು ಈ ಸಲ ವಿಜಯಪುರ ನಮ್ಮ ಜಿಲ್ಲೆ ಹೇಳ್ಬೇಕಂದ್ರೆ ಇಡೀ ರಾಜ್ಯದಲ್ಲಿ ಹೈಯೆಸ್ಟ್ ಮಳೆ ಆಗಿದ್ದು ನಮ್ಮ ವಿಜಯಪುರ ಜಿಲ್ಲೆ. ಇಡೀ ರಾಜ್ಯದಲ್ಲಿ ಫಸ್ಟ್ 60% ಜಾಸ್ತಿ ಮಳೆ ಆಗಿದೆ, 60%. Second highest Bagalkot 28%. ಈಗ ಅದನ್ನು ಕೂಡ ಜಾಸ್ತಿ ಆಗಿದೆ, ಮತ್ತೆ ನಮ್ದು ಕೂಡ ಜಾಸ್ತಿ ಆಗಿದೆ ಈಗ.
ಇಲ್ಲ, ನಮ್ಮಲ್ಲಿ 70 ಆಗಿದೆ ಸರ್ ನಮ್ಮಲ್ಲಿ.
ಹಾ, ಅಲ್ಲಿ ಹೈಯೆಸ್ಟ್ ಇಡೀ ರಾಜ್ಯದಲ್ಲಿ ನಾನು ಸ್ಟಾಟಿಸ್ಟಿಕ್ಸ್ ಇದು KSMDC statistics highest ಇರೋದು ಅಂದ್ರೆ ಕಮ್ಯುಲೇಟಿವ್, ಒಂದು ದಿವಸ ಒಮ್ಮೆ ಆಗ್ತದೆ ಹಂಗಲ್ಲ, ಟೋಟಲ್ ಈ ಫುಲ್ ಸೀಸನ್ ನಲ್ಲಿ ಆಗಿರುವಂತದ್ದು.
ಓಕೆ ಓಕೆ.
ಗುಲ್ಬರ್ಗ ತಗೋರಿ, ಬೀದರ್ ತಗೋರಿ, ಭೀಮಾ ನದಿಯಲ್ಲಿ ಒಂದು ದಿವಸ ಬಹಳ ವ್ಯಾಪಕವಾಗಿ ನಮ್ಗಿಂತ ಜಾಸ್ತಿ ಆಗಿದೆ. ನಮ್ಮಲ್ಲಿ ವಿಶೇಷವಾಗಿ ಒಂದು 3-4 ಹಳ್ಳಿಗೆ, 2-3 ಹಳ್ಳಿಗೆ ಒಂದು ದಿವಸ ಇಫೆಕ್ಟ್ ಆಗಿರ್ಬೇಕು ಸಿಂದಗಿ ತಾಲೂಕಿನಲ್ಲಿ ಮತ್ತು ಇಂಡಿ ತಾಲೂಕಿನಲ್ಲಿ ಭೀಮಾ ಫ್ಲಡ್ನಲ್ಲಿ. ಆದರೆ ನಿಮ್ಗೆ ನಮ್ಗಿಂತ ಜಾಸ್ತಿ ಋತು ಆಗಿದೆ. ಸೋಲಾಪುರಗೂ ಆಗಿಲ್ಲ ಅಂತಿಲ್ಲ, ಅಲ್ಲಿ ಮಹಾರಾಷ್ಟ್ರದಲ್ಲೂ ಆಗಿದೆ, ಅಲ್ಲಿಗೂ ಅವ್ರಿಗೂ ಕೂಡ ಪೆಟ್ಟು ಬಿದ್ದಿದೆ. ಇದಕ್ಕೆ ಯಾವ ರೀತಿ ಮುಂದೆ ನಾವು ಕ್ರಮಗಳು ತೆಗೆದುಕೋಬಹುದು, ಮುಂದೆ ಇದು ಆಗ್ಲಾರ್ದಂಗೆ ಮಾಡ್ಬೇಕಾಗಿದ್ರು ಕೂಡ ಕರ್ತವ್ಯ. ಯಾಕಂದ್ರೆ ಭೀಮಾದಲ್ಲಿ ನಾವು ನೋಡ್ತೀವಿ ಡೆಫಿಸಿಟ್ ಬೇಸ್ ಅಂತೀವಿ ನಾವು. ನಾನು ನೀರಾವರಿ ಸಚಿವನಾಗಿ ಕೆಲಸ ಮಾಡಿದ್ದೀನಲ್ಲ, ಅನೇಕ ಯೋಜನೆಗಳು, ಕುಡಿ ಮಲ್ಟಿ ವಿಲೇಜ್ ಸ್ಕೀಮ್ಸು, ಕುಡಿ ನೀರಿನ ಯೋಜನೆಗಳು, ಕೆರೆ ತುಂಬು ಯೋಜನೆಗಳು, ಅವು 4 ವರ್ಷದಲ್ಲಿ 2 ವರ್ಷ ನೀರು ಬರೋದಿಲ್ಲ, ಒಂದು ವರ್ಷ ಈ ರೀತಿ ಪ್ರವಾಹ ಬರ್ತದೆ, ಒಂದು ವರ್ಷ ನಾರ್ಮಲ್ ಇರ್ತದೆ. 4 ವರ್ಷದಾಗ 2 ವರ್ಷ ನೀರಿರೋದಿಲ್ಲ, ಒಂದು ವರ್ಷ ಈ ರೀತಿ ಪ್ರವಾಹ ಬರ್ತದೆ, ಒಂದು ವರ್ಷ ನಾರ್ಮಲ್ ಇರ್ತದೆ. ಅಂದ್ರೆ ಆ ಯೋಜನೆ ಮಾಡಿದಾಗ ನಮ್ಗೆ ಆಗುವಂಥ ಲಾಭ ಕೇವಲ ಒಂದು ವರ್ಷಕ್ಕೆ, 4 ವರ್ಷದಲ್ಲಿ ಅದನ್ನು ಕೂಡ ನಾವು ನೋಡಿದ್ದೀವಿ. ಸೊ ಹೀಗಾಗಿ ಅದನ್ನ ಸಮಗ್ರವಾಗಿ ನಾವು ಚಿಂತನೆ ಮಾಡಬೇಕಾಗಿದೆ. ಸುಮ್ಮನೆ ನಾನು ಒಂದು ಏನೋ ಹೇಳಿಕೆ ಕೊಟ್ಟು ಹೋಗುವಂಥದ್ದಲ್ಲ, ಎಲ್ಲರೂ ಕೂಡ ಅರ್ಥೈಸ್ಕೊಂಡಿದ್ದೀವಿ. ಈಗ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಶರಣ್ ಪ್ರಕಾಶ್ ಪಾಟೀಲರು ಮತ್ತು ಪ್ರಿಯಾಂಕ್ ಖರ್ಗೆ ಅವರು ನಿನ್ನೆನೂ ಕೂಡ ಮಾತಾಡಿದರು. ನಾವೆಲ್ಲರೂ ಕೂಡ ಚರ್ಚೆ ಮಾಡಿ ಏನೇನು ನಮ್ಮ ಸಮಸ್ಯೆಗಳು ನನಗೆ ಗೊತ್ತಿದೆ, ಅವರ ಇಲ್ಲಿಯ ಸಮಸ್ಯೆಗಳನ್ನ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ಗೊತ್ತಿದೆ. ನಾವೆಲ್ಲ ಕಲೆಕ್ಟಿವ್ ಆಗಿ ಮುಖ್ಯಮಂತ್ರಿಗಳಿಗೆ ಅದನ್ನ ವಿವರಣೆಯನ್ನ ಕೊಟ್ಟು ಮುಖ್ಯಮಂತ್ರಿಗಳಿಂದ ಏನು ಸಾಧ್ಯ ಆಗ್ತದೆ ಎಲ್ಲ ರೀತಿಯ ಸರ್ಕಾರವನ್ನು ಕೇಳ್ಕೊಂಡು, ಇನ್ನೊಂದು ಪ್ರಮುಖವಾಗಿ ರಾಜ್ಯ ಸರ್ಕಾರಕ್ಕಿಂತ ಕೇಂದ್ರ ಸರ್ಕಾರದ ಜವಾಬ್ದಾರಿ ಬಹಳ ಇರ್ತದೆ. ಆ ಕೇಂದ್ರ ಸರ್ಕಾರ ಮೇಲೆ ಹಾಕ್ತೀನಿ ಅಂತ ಹೇಳಿದ್ರೆ ನಾವು ನೋಡಿ, NDRF ನಾರ್ಮ್ಸ್ನಲ್ಲಿ ಏನು ಕ್ರಾಪ್ ಲಾಸಿಗೆ ಏನು ಪರಿಹಾರ ಸಿಗ್ತದೆ, 2 ಹೆಕ್ಟರ್ಗೆ ಸುಮಾರು 1 ಹೆಕ್ಟರ್ಗೆ ಸುಮಾರು 8,500 ರೂಪಾಯಿ, 2 ಹೆಕ್ಟರ್ 17,000 ರೂಪಾಯಿ. 17,000 ರೂಪಾಯಿ ಇವತ್ತು ದಿವಸ ನೀವು ಹತ್ತಿ ತಗೊಳ್ರಿ, ಅವ್ರ ಖರ್ಚಾಗಿದೆ 30-35 ಸಾವಿರ ಆಗಿದೆ. ಅವ್ರ ಬೀಜ, ಗೊಬ್ಬರ, ನಾಟಿ ಮಾಡೋದೆಲ್ಲ ಅದಕ್ಕೂ ಕೂಡ ಅದನ್ನು ಸಹ ಕೂಲಿ ಎಲ್ಲ ಕುಡ್ಕೊಂಡು ಒಂದು ಸಹ ಎದಕ್ಕೂ ಅದು ಸಾಲದಿಲ್ಲ. ಒಂದು 2 ಹೆಕ್ಟರ್ಗೆ ಲಿಮಿಟೆಡ್ ಇರೋದು, 2 ಹೆಕ್ಟರ್ನ 5 ಎಕರೆ ಅಷ್ಟಕ್ಕೆ ನಿಂತ್ಬಿಡ್ತದೆ. ಇವೆಲ್ಲ ಸಮಸ್ಯೆಗಳು ನಮ್ಮಲ್ಲಿದ್ದಾವೆ. ನಾವು ಮುಖ್ಯಮಂತ್ರಿಗಳಿಗೆ 3 ಮಂದಿ ಜನ ಚರ್ಚೆ ಮಾಡ್ತೀವಿ. ಅದಕ್ಕೆ ನಾನು ಬೇಗ ಬಂದಿದ್ದೀನಿ 1 ಗಂಟೆ. 3 ಮಂದಿ ಚರ್ಚೆ ಮಾಡಿ ಸಾಮೂಹಿಕವಾಗಿ ಇವತ್ತೊಂದು ದಿವಸ ಆ ಮುಖ್ಯಮಂತ್ರಿಗಳಿಗೆ ಮನವೊಲಿಸಿ ಮತ್ತು ಕೇಂದ್ರ ಸರ್ಕಾರಕ್ಕೂ ಕೂಡ ಮನವಿಯನ್ನು ಸಲ್ಲಿಸಿ ಕೇಂದ್ರ ಸರ್ಕಾರದ ಸಹಾಯವನ್ನು ಕೂಡ ಪಡ್ಕೊಳ್ಳುವಂಥ ಪ್ರಯತ್ನ ಮಾಡ್ತೀವಿ.
ಈಗ ರಾಜ್ಯ ಸರ್ಕಾರ ಸ್ಪೆಷಲ್ ಪ್ಯಾಕೇಜ್,
ವಿಜಯೇಂದ್ರ ಅವರು ಅದೇ ಹೇಳ್ತಾ ಇದ್ದಾರೆ, ಕೇಂದ್ರದ ಕಡೆ ಬಟ್ ಮಾಡಬೇಡಿ, ಫಸ್ಟ್ ನಿಮ್ ಪರಿಹಾರ ರಾಜ್ಯ ಸರ್ಕಾರದ ಕೆಲಸ ಮಾಡ್ಲಿ.
ಅಲ್ಲ, ಇವತ್ತು ಒಂದು ಸ್ಪೆಷಲ್ ಪ್ಯಾಕೇಜ್ ಘೋಷಣೆ ಮಾಡಿ ಬರಲಿ ಅಂತ ಹೇಳ್ತಾರೆ ಅವ್ರು.
ಈಗ ನೋಡಿ, ನಾವು ನೋಡಿ ಅದನ್ನ ಚರ್ಚೆ ಮಾಡ್ತೀವಿ ನಾವೀಗ.
ಓಕೆ,
ಈಗ ಕೇಂದ್ರ ಇಷ್ಟೆಲ್ಲ ಕೇಂದ್ರ ಸರ್ಕಾರದ ಯಾರು ಹೇಳಿದ್ರು? ಬಿಜೆಪಿ ಹೇಳ್ತಾರ, ವಿಜೇಂದ್ರ.
ವಿಜೇಂದ್ರ.
ಆ ವಿಜೇಂದ್ರ ಹೇಳ್ರಿ, ಅಲ್ಲಿ ಅಪರ್ ಭದ್ರ ಯೋಜನೆ ಗೊತ್ತಲ್ಲ ಏನಾಗಿತ್ರಿ? ಎಷ್ಟು ಘೋಷಣೆ ಮಾಡಿದ್ರು?
5,000.
5,000 ಕೋಟಿ ಕ್ಯಾಬಿನೆಟ್ನಲ್ಲಿ, ಕೇಂದ್ರ ಕ್ಯಾಬಿನೆಟ್ನಲ್ಲಿ ಅಪರ್ ಭದ್ರಾ ಯೋಜನೆಗೆ ಬಂತ? ನ್ಯಾಷನಲ್ ಪ್ರಾಜೆಕ್ಟ್ ಬಂತ? ನಮ್ಮ ಟ್ಯಾಕ್ಸಸ್ನಲ್ಲಿ ನಮ್ಮ ಡೆವಲ್ಯೂಷನ್ ಕೂಡ ಕೊಡ್ತಾ ಇರಲ್ಲ ಸರಿಯಾಗಿ. ಹೇಳ್ರಿ ವಿಜೇಂದ್ರಗೆ, ಹೋಗಪ್ಪ ಅಕ್ಕ ಅಪರ್ ಭದ್ರ ತಗೊಂಬ ಅಂತ ಹೇಳಿ. ನೋಡಿ ಎಷ್ಟು ವರ್ಷ ಆಯ್ತು ಈಗ?
5 ವರ್ಷ ಲಾಸ್ಟ್ ಬಜೆಟ್ ಅಲ್ಲೇ.
5 ಲಾಸ್ಟ್ ಬಜೆಟ್ ಅಲ್ಲ, 4-5 ವರ್ಷ ಆಯ್ತು. ಸುಮ್ಮನೆ ರಾಜಕಾರಣ ಮಾಡುವಂಥದ್ದು.
5 ವರ್ಷ 5 ಲಾಸ್ಟ್ ಕಳೆದ ಸರ್ಕಾರದ
ಪ್ರಿವಿಯಸ್, ಅದೇ ಪ್ರಿವಿಯಸ್ ಟರ್ಮ್ನಲ್ಲಿ
ಪ್ರೀವಿಯಸ್ ಗೌರ್ಮೆಂಟ್.
ಗೊತ್ತಾಯ್ತಲ್ಲ ಇದು ಯಾವ ರೀತಿ ಕೇಂದ್ರ ಸರ್ಕಾರ ಇರ್ತದೆ ಅಂತೇಳಿ. ನಮ್ಮ ಟ್ಯಾಕ್ಸ್ ಡೆವಲ್ಯೂಷನ್ ಏನಿದೆ ಅದನ್ನೇ 14ನೇ ಫೈನಾನ್ಸ್ ಮತ್ತು 15ನೇ ಫೈನಾನ್ಸ್ ಸುಮಾರು 60,000 ಕೋಟಿ ರೂಪಾಯಿ ಡಿಫರೆನ್ಸ್ ಇದೆ. ಹೇಳಿ ಅವ್ರಿಗೆ, ವಿಜೇಂದ್ರಗೆ.
ಇದೊಂದು ಮುಟ್ಟಾಳ ಸರ್ಕಾರ ಅಂತಾರೆ ಅವ್ರು, ಮುಟ್ಟಾಳ ಸರ್ಕಾರ ಅಂತಾರೆ ರಾಜ್ಯ ಸರ್ಕಾರ.
ಆ ಮುಟ್ಟಾಳ ಯಾರು ನಿಮ್ಗೆ ಗೊತ್ತಾಯ್ತಲ್ಲ, ಅಪರ್ ಭದ್ರ ರೊಕ್ಕ ಕೊಡ್ಲಾರ್ದವ್ರು ಮುಟ್ಟಾಳರು. ನಮ್ಮ ಡೆವಲ್ಯೂಷನ್ದಲ್ಲಿ 14ನೇ ಫೈನಾನ್ಸ್ 15 ಫೈನಾನ್ಸ್ ನಮ್ಮ ರಾಜ್ಯಕ್ಕೆ ಬರಬೇಕಾಗಿದ್ದ 60,000 ಕೋಟಿ ಕೊಡ್ಲಾರ್ದಂಥವ್ರು ಮುಟ್ಟಾಳರು. ಮುಖ ನೋಡ್ಕೊಂತ ಹೇಳ್ರಿಗೆ, ನಾವು ಮುಟ್ಟಾಳ್ರದಾರೆ, ಮತ್ತೊಬ್ರಿಗೆ ಮಾತಾಡ್ತಾರೆ ಮುಟ್ಟಾಳ ಅಂತೇಳಿ.
Thank you.